ತಕ್ಷಣವಾಗಿ ನೋಟಿಸ್ ಕೊಟ್ಟು ಬಂದರು. ಅವ್ರು ಇದ್ದಾಗೂ ಕೂಡ ಇವತ್ತಲ್ಲಿ ಪೊಲೀಸ್ ಬಂದೋಬಸ್ತಿ ಐತಿ, ಕೃಷಿ ಇಲಾಖೆ ಅಧಿಕಾರಿಗಳು ಕೂಡ ಅಲ್ಲಿ ಇದ್ದಾಗೂ ಕೂಡ ರಾತ್ರಿ ಹೊತ್ತ ಇವತ್ತ ಮೂರ್ನಾಲ್ಕು ನೂರು ಮಂದಿನ ರೈತರ ಗುಂಡಾಗಿರಿ ರೈತರನ್ನ ಕರೆಸಿ ಕೈಯಾಗ ಚಾಕು ಬಡಿಗೆ ಹಿಡ್ಕೊಂಡು ಪೊಲೀಸ್ ಇಲಾಖೆ ಮೇಲ ಮತ್ತು ಇವತ್ತು ಅಧಿಕಾರಿಗಳ ಮೇಲ ಅವಾಜನ್ನು ಹಾಕಿ ಅಲ್ಲಿ ವ್ಯಾಪಾರ ಚಟುವಟಿಕೆಯನ್ನು ಮಾಡ್ತಕ್ಕಂಥದ್ದು ಇವತ್ತ ಅವ್ರು ಗುಂಡಾಗಿರಿ ಮಾಡ್ಯಾರು. ಆ ವ್ಯಾಪಾರ ವ್ಯಾಪಾರಸ್ಥರ ಮೇಲೆ ತಕ್ಷಣ ಕ್ರಿಮಿನಲ್ ಕೇಸ್ ಹಾಕ್ಬೇಕು, ಸೆವೆನ್ ತ್ರೀ not seven case ಹಾಕ್ಬೇಕು. ಯಾಕಂದ್ರೆ ಕೈಯಾಗ ಅವರ ಚಾಕು ತಗೊಂಡ್ಬರ್ತಾರು, ಬಡಗಿ ತಗೊಂಡ್ಬರ್ತಾರಪ್ಪ ಅಂತಂದ್ರ ಇವತ್ತು ಕಾನೂನನ್ನ ಕೊಲ್ತಕ್ಕಂತ ಕೆಲಸ ಮಾಡತ್ತಾರ. ಅವ್ರ ಲೈಸೆನ್ಸ್ ರದ್ದು ಆತಪ್ಪ ಅಂತಂದ್ರ ಅವ್ರಲ್ಲಿ ಕೆಲಸ ಇಲ್ಲ. ಅವರೆಲ್ಲರೂ ಕೂಡ ಇವತ್ತು ರೈತರು ರೈತರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ, ರೈತರು ತಾವೆಲ್ಲರೂ ಕೂಡ ಇವತ್ತೇನ ನಮ್ಮ ಕೃಷಿ ಮಾರುಕಟ್ಟೆ ಬೆಳಗಾವದಾಗ ತೊಂಬತ್ತು ಎಕರೆ ಜಮೀನದಾಗ ಐತಿ, ಅದೆಲ್ಲ ಕೂಡ ಸದೃಢವಾಗಿ ಐತಿ. ತಮಗ ಈ ರೈತರಿಗೆ ಒಳ್ಳೇದಾಗೋದಕ್ಕಾಗಿ ಇವತ್ತ ಸಾಕಷ್ಟು ಅನುಕೂಲ ಇರ್ತಕ್ಕಂಥ ಚಟುವಟಿಕೆ ಐತಿ. ಅದಕ್ಕಾಗಿ ಇವತ್ತು ಸರ್ಕಾರ ಅದನ್ನ ತಕ್ಷಣ ಇವತ್ತೇನೈತಿ ಇವತ್ತಿಂದ ಇವತ್ತ ಜಿಲ್ಲಾಧಿಕಾರಿ ತಕ್ಷಣ ಅದನ್ನ ಸೀಜ್ ಮಾಡಬೇಕು, ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು. ಅದಕ್ಕಾಗಿ ಇವತ್ತು ಸಾವಿರಾರು ಮಂದಿ ರೈತರು ನಾವೆಲ್ಲ ಸೇರಿದೀವಿ. ಈಗ ಜಿಲ್ಲಾಧಿಕಾರಿ ತಕ್ಷಣ ಬರಬೇಕು, ಬಂದ ತಕ್ಷಣ ಇವತ್ತ ತಕ್ಷಣ ಅದನ್ನ ಸೀಜ್ ಮಾಡಿ ಅಲ್ಲಿ ಯಾವ ಕೂಡ ಚಟುವಟಿಕೆ ಆಗದ ರೀತಿಯೊಳಗೆ ಜಿಲ್ಲಾಡಳಿತ ಮಾಡಬೇಕು. ಇಲ್ಲ ಅಂದ್ರ ಕಾನೂನನ್ನ ಜಿಲ್ಲಾಡಳಿತ ಹಾಳು ಮಾಡ್ದಂಗ ಆಕತಿ, ಇಲ್ಲಿರ್ತಕ್ಕಂಥ ಪೊಲೀಸ್ ಕಮಿಷನರ್ ಹಾಳು ಮಾಡಿದಂಗ ಆಕತಿ. ಯಾಕಂದ್ರ ರೈತರ ಮೇಲೆ ಎರಡ್ನೂರು ಮಂದಿ ಬಡಿಗೆ ತಗೊಂಡ್ ಗುಂಡಾಗಿರಿ ಮಾಡ್ತಾರಪ್ಪ ಅಂದ್ರ ಇವತ್ ನೀವೆಲ್ಲರೂ ಏನ್ ಮಾಡತ್ರಿ? ಕಾನೂನು ವ್ಯವಸ್ಥೆ ತಕ್ಷಣ ಬಂದ್ ಮಾಡ್ತಕ್ಕಂಥ ಜಿಲ್ಲಾಡಳಿತ ಮಾಡ್ಬೇಕಂತೇಳಿ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ವಿ. ಏ ಏ ಏ ಏ ಏ ನಾ ಹೇಳ್ತ ಬಿಡ.
ಇವರು ಎಲ್ಲಾರು ಗೊತ್ತಾಗ್ತಾರೋ.
ಏ ಕುಮಾರ,
ಈ ಬಾಗಲಕೋಟೆ ಜಿಲ್ಲಾ ಬೇರೆದವ್ರ ಕಡೆನೂ ಬಂದ್ರೆ ಹೆಂಗ್ ಗೊತ್ತಾಗ್ತೈತಿ? ಪೊಲೀಸರ ಜೊತೆ ಸಂಘರ್ಷಕ್ಕೆ ಹೋದ್ರೆ ಏನಾಗ್ತೈತಿ?
ಏ ಎಲ್ಲಾರು ಹೊರಗೆ ಬರ್ರಿ, ಏ ಎಲ್ಲಾರು ಹೊರಗೆ ಬರ್ರಿ, ಎಲ್ಲಾರು ಹೊರಗೆ ಬರ್ರಿ,
ಏ ಇಲ್ರಿ, ಹಂಗೇನ್ ಅನ್ನಕ್ ಹೋಗ್ಬೇಡ್ರಿ ನೀವ. ಅಲ್ಲ ಅಧ್ಯಕ್ಷರೇ, ಯಾರ ಅಧ್ಯಕ್ಷರು ರೆಗ್ಯುಲರ್ ಆಗಿ ಬರೋರು ಗೊತ್ತಾಗ್ತಾರೆ. ನೀವು ಹೊಸಬ್ರು ಇದ್ರೆ ಅವ್ರಿಗೆ ಗೊತ್ತಾಗೋದಿಲ್ಲ. ನಮ್ಮ ಆಫೀಸರ್ಗೆ ಅದು ಕಿರಿಕಿರಿ ಆಗ್ತದೆ, ನಮ್ಗೆ ಗೊತ್ತಾಗ್ಬೇಕಲ್ಲ. ಅಲ್ಲ, ನಾವಿರೋದು ನಿಮ್ ಸಲುವಾಗಿ, ನೀವೇ ನಮ್ ಜೊತೆ ಸಂಘರ್ಷಕ್ಕೆ ಹೋದ್ರೆ ನಾವೇನ್ ಮಾಡ್ಬೇಕು ಆಮೇಲೆ? ಅದು ಲೀಗಲ್ ಪ್ರೊಸೆಸ್ ಐತೆ.
ನೀವು ಹೇಳಿ.
ಅವ್ರು ಗೊತ್ತಿಲ್ರಿ ಪಾಪ, ಏನ್ ಮಾಡೋಣ? ಅವ್ರು ಯಾರು ಅನ್ನೋದು ನಮ್ಗೆ ಗೊತ್ತಿರ್ಲಲ್ರಿ. ನಮ್ಗೆ ನಮ್ಗೆ ಗೊತ್ತು, ನಮ್ಗೆ ಗೊತ್ತಿರ್ಬೇಕಲ್ರಿ. ಶಿವನಪ್ಪ ಪೂಜಾರಿ ದಿನ ಬೆಳಗ್ಗೆ ಆದ್ರೆ ನೋಡ್ತೀವಿ, ಗೊತ್ತಾಗ್ತದೆ ಪಾಪ.
ಬರ್ಲೇಬೇಕು.
ಜಿಲ್ಲಾಧಿಕಾರಿ ಅವರು ಬರಲೇಬೇಕು,
ಏ ಜರ ಹಿಂಸರ್ ಸರ್, ಜರ ಹಿಂಸರ್,
ಸೀಜ್ ಮಾಡಲೇಬೇಕು, ಜಿಲ್ಲಾಧಿಕಾರಿ ಅವರು ಬಂದ್ ಮಾಡಲೇಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ತಕ್ಷಣ ಜಿಲ್ಲಾಧಿಕಾರಿ ಅವರು ಬಂದ್ ಮಾಡಲೇಬೇಕು.
ಕಾನೂನು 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 ಡಿ ಸಿ ಅವರು ಬರಲೇಬೇಕು, ಡಿ ಸಿ ಅವರು ಬರಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತ ಕಾನೂನು, ಕಾನೂನಂತ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು.
ರೈತ ವಿರೋಧಿ ಖಾಸಗಿ ಮಾರುಕಟ್ಟೆ ಬಂದಾಗಲೇಬೇಕು. ರೈತ ವಿರೋಧಿ ಖಾಸಗಿ ಮಾರುಕಟ್ಟೆ ಬಂದಾಗಲೇಬೇಕು. ಜಿಲ್ಲಾಧಿಕಾರಿ ಅವರು ತಕ್ಷಣ ಬರಲೇಬೇಕು. ಜಿಲ್ಲಾಧಿಕಾರಿ ಅವರು ಬಂದ ತಕ್ಷಣ ಸೀಸ್ ಮಾಡಲೇಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ಖಾಸಗಿ ಮಾರುಕಟ್ಟೆಯನ್ನು ಬಂದ್ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ, ಖಾಸಗಿ ಮಾರುಕಟ್ಟೆಯನ್ನು ಬಂದ್ ಮಾಡದಿರ್ತಕ್ಕಂಥ ಜಿಲ್ಲಾಡಳಿತಕ್ಕೆ, ಖಾಸಗಿ ಮಾರುಕಟ್ಟೆಯನ್ನು ಬಂದ್ ಮಾಡಿರ್ತಕ್ಕಂಥ ಜಿಲ್ಲಾಡಳಿತಕ್ಕೆ, ರೈತ ವಿರೋಧಿ ಕೃಷಿ ಇಲಾಖೆಗೆ.
ಈ ಕಡೆ ಈ ಕಡೆ ಸರ್ರಿ.
ರೈತ ವಿರೋಧಿ ಸರ್ಕಾರಕ್ಕೆ.
ಖಾಸಗಿ ಮಾರುಕಟ್ಟೆಯನ್ನು ಬಂದು ಸೀಸ್ ಮಾಡದೇ ಇರತಕ್ಕಂಥ ಜಿಲ್ಲಾಡಳಿತಕ್ಕೆ, ಖಾಸಗಿ ಮಾರುಕಟ್ಟೆಯನ್ನು ಸೀಸ್ ಮಾಡದೇ ಇರತಕ್ಕಂಥ ಜಿಲ್ಲಾಡಳಿತಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಖಾಸಗಿ ಮಾರುಕಟ್ಟೆಯನ್ನು ತಕ್ಷಣ ಬಂದ್ ಮಾಡಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ತಾಯಂದಿರಿಗೆ ಜೈ ಜವಾನ್. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಖಾಸಗಿ ಮಾರುಕಟ್ಟೆಯನ್ನು ಬಂದ್ ಮಾಡದೇ ಇರತಕ್ಕಂತ ಸರ್ಕಾರಕ್ಕೆ, ಖಾಸಗಿ ಮಾರುಕಟ್ಟೆಯನ್ನು ಸೀಸ್ ಮಾಡಿರ್ತಕ್ಕಂಥ ಇರತಕ್ಕಂತ ಜಿಲ್ಲಾಡಳಿತಕ್ಕೆ.
ಅದಕ್ಕೆ ನಮಸ್ಕಾರ.
ಏ ಸೌಂಡ್ ಬಾಕ್ಸ್ ಇತ್ಲೋ ಗಡ್ಯಾಗ ಕೆಲಸ ಆಗುತ್ತೆ.
ಆರಾಮ್ ರೀ. ಆರಾಮ್, ನೀವು ಆರಾಮ್ ರೀ.
ತಕ್ಷಣ ಜಿಲ್ಲಾಧಿಕಾರಿ ಬರಲೇಬೇಕು, ತಕ್ಷಣ ಜಿಲ್ಲಾಧಿಕಾರಿ ಬರಲೇಬೇಕು. ರೈತ ವಿರೋಧಿ ಸರ್ಕಾರಕ್ಕೆ ಖಾಸಗಿ ಮಾರುಕಟ್ಟೆಯನ್ನು ಬಂದು ಸೀಸ್ ಮಾಡದೇ ಇರ್ತಕ್ಕಂಥ ಜಿಲ್ಲಾಡಳಿತಕ್ಕೆ,
ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಗ್ರಾಮದ ಸುತ್ತಮುತ್ತ ಎಲ್ಲ ಹಳ್ಳಿಗಳ ರೈತ ಬಂಧುಗಳು ಸ್ವಲ್ಪ.
ರೈತ ವಿರೋಧಿ ಸರ್ಕಾರಕ್ಕೆ.
ಈಗ ಈ ಏನು ಖಾಸಗಿ ಮಾರುಕಟ್ಟೆಯಲ್ಲಿ ಈ ರೈತರ ಮೇಲೆ ದೌರ್ಜನ್ಯ ನಡೀತಕ್ಕಂತ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಇವತ್ತು
ತಮ್ಮೆಲ್ಲಾ ರೈತ ಬಂಧುಗಳಲ್ಲಿ ವಿನಂತಿ ಅಂದ್ರ, ನಮ್ಮ ಈ ಕಲ್ಯಾಣ ಕರ್ನಾಟಕದ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ರಾಕೇಶ್ ಗೌಡ ಪಾಟೀಲ್ ಅಂತ ಹೇಳಿ ರಾಕೇಶ್ ಗೌಡ ಪಾಟೀಲ್ ಅಂತ ಹೇಳಿ ಅವ್ರ ತಂದೆಯವರು ಇವತ್ತು ಬೆಳಗ್ಗೆ ತೀರ್ಕೊಂಡಾರ.
ಏ ನೀವೆಲ್ಲರೂ ಕೊಡ್ರಪ್ಪ ಕೊಡ್ತಳ ಏನ
ನಾವೆಲ್ಲ ಅಲ್ಲೇ ಹೋಗಬೇಕಾಗಿತ್ತು. ಬಟ್ ಇಲ್ಲಿ ಏನಾಗ್ಯದ ಅಂದ್ರ, ಖಾಸಗಿ ಮಾರುಕಟ್ಟೆಯನ್ನ ಸರ್ಕಾರಿ ಸ್ವಾಮ್ಯದ ಮಾರುಕಟ್ಟೆಗೆ ಶಿಫ್ಟ್ ಮಾಡೋ ಸಲುವಾಗಿ ನಾವೆಲ್ಲ ಕೂಡಿವಿ. ತಾವೇನು ಕುಂತಿರಲ್ಲ, ನಿಂತೇನು ಬೇಡ. ರಾಕೇಶ್ ಗೌಡ ಪಾಟೀಲ್ ಅಂತ ಹೇಳಿ ಕಲ್ಯಾಣ ಕರ್ನಾಟಕದ ರಾಜ್ಯ ಉಪಾಧ್ಯಕ್ಷರು, ಅವ್ರ ತಂದೆಯವರು ತೀರ್ಕೊಂಡಾರ ಬೆಳಗ್ಗೆ. ಅಲ್ಲೇ ಕುಂತಲ್ಲೇ ಒಂದ್ ನಿಮಿಷ ಎಲ್ಲರೂ ಮೌನಾಚರಣೆ ಮಾಡೋಣ. ಮೌನ ಪ್ರಾರಂಭ. ಮೌನ ಮುಕ್ತಾಯ.
ಈಗ ಕಾರ್ಯಕ್ರಮವನ್ನ ಏನು ಖಾಸಗಿ ಮಾರುಕಟ್ಟೆಯಲ್ಲಿ ರೈತರಿಗೆ ಏನ್ ಅನ್ಯಾಯ ಆಗತ್ತಿತ್ತು, ಈಗ ಸರ್ಕಾರ ಆದೇಶ ಮಾಡಿದಾಗ ಕೂಡ, ಅವ್ರ ಲೈಸೆನ್ಸ್ ರದ್ದು ಮಾಡಿದಾಗ ಕೂಡ ಯಾಕೆ ಸರ್ಕಾರ ಕ್ರಮ ತಗೊಳ್ಳಲಿ ಹಿಂದುಟಾಗದತ್ತೆ ಅನ್ನುವಂಥದ್ದನ್ನ ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸತ್ಯಪ್ಪ ಮಲ್ಲಾಪುರಿ ಅವರು ಕೂಡ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡ್ಬೇಕು.
Hello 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 Karnataka ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತ ವಿರೋಧಿ ಜಿಲ್ಲಾ ಆಡಳಿತಕ್ಕೆ. ಯಾಕಪ್ಪ ಅಂದ್ರೆ ಸರ್ಕಾರ ಖಾಸಗಿ ಮಾರುಕಟ್ಟೆನ ಲೈಸೆನ್ಸ್ ರದ್ದು ಮಾಡಿ ಇಪ್ಪತ್ನಾಲ್ಕು ತಾಸಾದ್ರೂ ಅದನ್ನ ಹೋಗಿ ಬಂದ್ ಮಾಡುವಂತ ಕೆಲಸ ಮಾಡಿಲ್ಲ. ಅದಕ್ಕಾಗಿ ಜಿಲ್ಲಾ ಆಡಳಿತ.